ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದದ್ದು ಇದ್ದಾಗಿ ಮಲ್ಲಘಟ್ಟ ಕೆರೆಗೆ ಬಾಗಿನ ಅರ್ಪಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರವರು ಮಂಡ್ಯ ತಾಲೂಕಿನ ಮಲ್ಲಘಟ್ಟ ಗ್ರಾಮದ ವ್ಯಾಪ್ತಿಯ ನೂರು ಎಕರೆ ಅಚ್ಚುಕಟ್ಟು ಪ್ರದೇಶಕ್ಕೆ ಬೆಳೆ ಬೆಳೆಯಲು ಅನುಕೂಲವಾಗುವ ಎಪ್ಪತ್ತೇಳು ಎಕರೆ ವಿಸ್ತೀರ್ಣದ ಕೆರೆ ಕೋಡಿ ಕೋಡಿಬಿದ್ದು ಮೈತುಂಬಿ ಹರಿಯುತ್ತಿದ್ದು ಇಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗಣಿಗಾರವರು ಬಾಗಿನ ಅರ್ಪಿಸಿದರು ಈ ಸಂದರ್ಭದಲ್ಲಿ ಉಪ್ಪರಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪುನೀತ್ ಮಲ್ಲ ಗ್ರಾಮಸ್ಥರು ಹಾಜರಿದ್ದರು ಕುಕ್ಕಿ ಭಾಗದಲ್ಲಿ ಬರುವಂಥ ನಮ್ಮ ವಿಧಾನಸಭಾ ಕ್ಷೇತ್ರದ ಮಲ್ಲಘಟ್ಟ ಕೆರೆ ತುಂಬಿ ಕೋಡಿ ಬಿದ್ದಿದೆ ಇವತ್ತು ರೈತರೆಲ್ಲ ಅದಕ್ಕೆ ಗಂಗೆ ಮಾತೆಗೆ ಪೂಜೆ ಮಾಡಬೇಕು ಬಾಗಿನ ಅರ್ಪಿಸ್ಬೇಕು ಗಂಗೆ ಮಾತೆಯನ್ನು ಶಾಂತಿ ಮಾಡಬೇಕು ಅಂತ ಕೇಳ್ಕೊಂಡಾಗ ಇವತ್ತು ಬಾಗಿನವನ್ನು ಎಲ್ಲ ಗ್ರಾಮಸ್ಥರು ಮಹಿಳೆಯರು ಸೇರಿ ಗಂಗೆ ಪೂಜೆ ಮಾಡಿ ಬಾಗಿನವನ್ನು ಬಿಟ್ಟಿದ್ದೀವಿ ಎಪ್ಪತ್ತೇಳು ಎಕರೆಯಲ್ಲಿರುವಂಥ ಈ ಕೆರೆ ಭಾಳ ಅಚ್ಚುಕಟ್ಟಾಗಿದೆ ಈ ಮುಂದೆಗಡೆ ಜಂಗಲ್ ತೆಗಿಬೇಕು ಅಂತ ಜನ ಬಯಸ್ತಿದ್ದಾರೆ ಅದನ್ನು ನಾನು ಇಂಜಿನಿಯರ್ಗಳಿಗೆ ಹೇಳಿದ್ದೀನಿ ಮತ್ತು ಉಪ್ಪರ್ಕನಹಳ್ಳಿಯಿಂದ ಮಲ್ಲಘಟ್ಟಕ್ಕೆ ಬರೋ ಮೂರು ನಾವು ಪಿ ಡಬ್ಲ್ಯೂ ಡಿಲಿ ಹಾಕಿದ್ದೀವಿ ಶೀಘ್ರದಲ್ಲೇ ಟೆಂಡರು ಕರಿತೀವಿ ಆ ರಸ್ತೆ ಮಾಡಿಕೊಡ್ತೀವಿ ತುಂಬ ಜನ ಪಾಪ ತೊಂದರೆ ಆಗ್ತಾ ಇದೆ ಓಡಾಡೋದಕ್ಕೆ ಶೀಘ್ರದಲ್ಲೇ ಮಾಡಿ ಜನಕ್ಕೆ ಒಳ್ಳೆಯದಾಗ ಅದನ್ನು ಮಾಡ್ತೀವಿ ಇಪ್ಪತ್ತೊಂಬತ್ತು ವರ್ಷ ಆಗೈತೆ ಮಾಡಿ ಮೂವತ್ತೈದು ವರ್ಷ ನನ್ನ ಕ್ಷೇತ್ರದಲ್ಲಿ ಎಲ್ಲ ಪಾಪ ರಸ್ತೆಗಳು ಮೂವತ್ತೈದು ಮೂವತ್ತು ನಲವತ್ತು ಈ ಥರ ಸೆಂಚುರಿ ಬರೆಸ್ತಾಯಿದೆ ಅವನ್ನೆಲ್ಲ ಮಾಡಬೇಕಾದ್ರೆ ನಮ್ಮ ಮೇಲೆ ಒತ್ತಡ ಇದೆ ಅದನ್ನೆಲ್ಲ ಬೇಗ ಮುಗಿಸಿ ಮಾಡಿಕೊಡ್ತೀವಿ ಇವತ್ತು ಕೆರೆ ಬಾಗಿನ ರುಕ್ಸಿರೋದು ಭಾಳ ಸಂತೋಷ ಆಗಿದೆ ಈ ಬಾ ಕಳೆದ ಬಾರಿ ಬರ ಇತ್ತು ಇವತ್ತು ಎಲ್ಲ ಕಡೆ ಹಸರು ಕಂಗೊಳಿಸ್ತದೆ ರೈತರ ಮುಖದಲ್ಲಿ ಕಾಡು ಈ ಕಡೆ ನಮ್ಮ ಹುನಗನಹಳ್ಳಿ ನಂದಹಳ್ಳಿ ಅಲ್ಲೆಲ್ಲ ಕಾಡು ಅಲ್ಲಿ ಮಳೆನೇ ಬರಲ್ಲ ನೀರು ತುಂಬ್ತಾ ಇರಲಿಲ್ಲ ಅಲ್ಲೆಲ್ಲ ಇವತ್ತು ಹಸಿರು ಬೆಳೆ ಬೆಳೆದಿದೆ ರೈತರು ಸಂತೃಪ್ತಿಯಲ್ಲಿದ್ದಾರೆ ಭಾಳ ದೇವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೀನಿ ನಮ್ಮ ರೈತರು ಸಂತೃಪ್ತಿಯಲ್ಲಿರೋದೇ ನಮಗೆ ಭಾಳ ಸಂತೋಷ ಅವರು ಸಂತೃಪ್ತಿಯಲ್ಲಿದ್ದರೆ ನಮಗೆ ಭಾಳ ಒಳ್ಳೆಯದಾಗ್ತದೆ ನಾಡು ಒಳ್ಳೆಯದಾಗ್ತದೆ ಜನಕ್ಕೆ ಅನ್ನ ಸಿಗುತ್ತೆ ಅದರಿಂದ ಭಾಳ ಸಂತೋಷ ಆಗಿದೆ ಓಕೆ ಹಾಂ ಓಕೆ ಈಗ ಇದೀಗ ತಾನು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ನಮ್ಮ ರವಿಕುಮಾರ್ ಸರ್ ಬಾಗಿನವನ್ನು ಅರ್ಪಿಸಿದರೆ ಕೆರೆ ಅಲೆ ತುಂಬ ವರ್ಷಗಳಿಂದ ತುಂಬಿರಲಿಲ್ಲ ಈಗ ಬರೀ ನಾಲ್ಕೇ ದಿನದಲ್ಲಿ ಅವರ ಒಂದು ಕಾಲ್ಗುಣ ಇರ್ಬೋದು ಮೋಸ್ಟ್ಲಿ ಶಾಸಕರಾದ ಮೇಲೆ ಎಲ್ಲ ಇಲ್ಲಿ ಅಂತಲ್ಲ ಎಲ್ಲ ಸುತ್ತಮುತ್ತ ಬಸರಾಳು ಹುಬ್ಳಿ ಆಗ್ಬೋದು ಕೆರೆಗಳ ಹುಬ್ಳಿಲಿ ಆಗ್ಬೋದು ಆ್ಯಂಡ್ ಕಸ್ಬಾ ಎಲ್ಲ ಕೆ ಕೆರೆಗಳು ಕೂಡ ತುಂಬ ಸಂತೃಪ್ತಿಯಿಂದ ತುಂಬಿದ್ದಾವೆ ಎಲ್ಲ ನಮ್ಮ ರೈತರಿಗೆ ಇದು ಒಂದು ಜೀವನಾಡಿ ನೀರಿಂದನೇ ಎಲ್ಲ ಜೀವಿ ನೀರಿಲ್ಲ ಅಂದರೆ ನಾವು ಏನು ಜೀವನವೇ ಮಾಡೋಕ್ಕಾಗಲ್ಲ ರೈತರು ದನ ಆಗ್ಬೋದು ಬೆಳೆಸಿ ಆಗ್ಬೋದು ಭತ್ತ ಬೆಳೆ ಬೆಳೆಯೋಕ್ಕಾಗ್ಬೋದು ಎಲ್ಲದಕ್ಕೂ ನೀರೇ ಇಂಪಾರ್ಟೆಂಟು ಸೊ ಇವತ್ತು ಒಳ್ಳೆ ರೀತಿಯಲ್ಲಿ ಕೆರೆ ತುಂಬಿದೆ ಸದಾ ಇದೇ ರೀತಿ ಕೆರೆ ತುಂಬಿ ತುಳುಕ್ಲಿ ಅಂತ ಹೇಳ್ತಾ ನಾನು ಎರಡು ಡೈರೆಕ್ಟರ್ ಅಂಡ್ ಉಪ್ರಕಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರು ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ